Audio Jungle.
ಒಳಗಡೆ ಹೋಗೋದು ಬೇಡ. ಡಿ ಸಿ ಎಂ ಏನೋ ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ಆ ನಡಿಗೆಯಲ್ಲಿ ಅಲ್ಲಿನ ಜನಗಳದ ಸಮಸ್ಯೆನ ಆ, ಹೇಳ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡ್ಬೇಕು ಅಂದ್ಬಿಟ್ಟು ನಾವು ಒಬ್ರು ಕಾರ್ಯಕರ್ತರು ಒಳಗಡೆ ಹೋಗಿಲ್ಲ. ಅಂತೆಲ್ಲ ಹೊರಗಡೆ ಜನ ಯಾಕೆ ಕರ್ಕೊಂಬರೋಣ? ಆತರ ಕರ್ಕೊಂಡ್ ಬರ್ಬೇಕು ಅನ್ನಂಗಿದ್ರೆ ಅಷ್ಟು ಜನ ಕರ್ಕೊಂಬರಕ್ ಸಾಧ್ಯನಾ? ನೀವೇ ನೋಡಿದ್ರೆ ಎಷ್ಟು ಜನ ಅಲ್ಲಿ ಆ, ಸಭೆಯಲ್ಲಿ ಇದ್ರು ಅಂತ ಅಂದ್ಬಿಟ್ಟು. ಅವರ ಸಮಸ್ಯೆ ಹೇಳ್ಕೊಳಕ್ಕೆ ಬಂದಿದ್ರೆ ಹೊರತು ಅಲ್ಲಿ ಯಾವ್ದೇ ಬೇರೆ ತರದ್ದು ಮಾಡಕ್ ಬಂದಿಲ್ಲ. ಇದೆಲ್ಲ ಅವರ ತಪ್ಪು ಭ್ರಮೆ ಅಂತ ಹೇಳ್ಕೊಂತೀನಿ. ಅಂದ್ರೂ ಪ್ರೆಸ್ ಕ್ಲಬ್ ಅಲ್ಲಿ ನಾವು ಎಲ್ರು ನಿಮ್ಗೆ ಹೇಳೋದು ಒಂದೇನೆ, ದಯಮಾಡಿ ನೀವು ಯಾವ ತರದ್ದು ಮೆಸೇಜ್ಗಳು ಪಾಸ್ ಮಾಡ್ಬೇಕು ಅಂತಂದ್ರೆ, ಹೆಣ್ಮಕ್ಳು ಶಕ್ತಿ ಕೊಡೋದಕ್ಕೆ ಅಂತ ಒಬ್ರು ಹೆಣ್ಮಕ್ಳು ನಿಂತಿರೋವಾಗ ಮೀಡಿಯಾದವ್ರು ನೀವು ನಮ್ಗೆ ಸಹಕಾರ ಕೊಡ್ಬೇಕು. ಯಾಕಂದ್ರೆ ಎಲ್ಲಾರು ಅಲ್ಲಿ ಇದಾರೆ, ಎಲ್ಲಾರು ದಿನ ನೋಡ್ತಾ ಇದಾರೆ. ಅವ್ರ ಒಂದು ಹೇಳಿಕೆಯಿಂದ ಇಲ್ಲಿ ಏನೇ ರಾಜರಾಜೇಶ್ವರಿ ಆ, ಕ್ಷೇತ್ರದಲ್ಲಿ ಏನು ತಿರ್ಚಕ್ಕಂತೂ ಸಾಧ್ಯ ಇಲ್ಲ. ಇವತ್ತು ನಾವು ಮೇಡಮ್ಗೆ ಇದ್ರ ಮೂಲಕ ನಾವು ಶಕ್ತಿಯಾಗಿ ಹೇಳೋದೊಂದ್ ಏನಂದ್ರೆ, ಇವಾಗ ಏನ್ ಬಂದಿದೆ ಅವ್ರಿಗೆ, ಈಗ ಮೊನ್ನೆ ಎಲೆಕ್ಷನ್ ಅಲ್ಲಿ ಅವ್ರಿಗೆ ಲಕ್ಷದ ಹದಿನಾರು ಸಾವಿರ ಓಟ್ಗಳು ಬಂದಿದೆ. ಇನ್ನ ಅವ್ರಿಗೆ ಇನ್ನೊಂದು ಮೂರು ವರ್ಷ ಟೈಮ್ ಕೊಟ್ರೆ ಎಲ್ಲಿ ರೀಚ್ ಆಗ್ತಾರೆ? ಇವತ್ತು ಅವ್ರಿಗೆ ಹೆಣ್ಮಕ್ಳು ಓಟ್ಗಳು ತಗೊಂಡ್ಬಿಟ್ಟು ಹೆಣ್ಮಕ್ಳ ಬಗ್ಗೆ ಇಷ್ಟೊಂದು ನೀವು ಕೆಟ್ಟದಂಗ್ ಮಾತಾಡ್ತೀರಾ ಅಲ್ವಾ? ನಿಜ ನೆಕ್ಸ್ಟ್ ನೀವು ನಿರೀಕ್ಷೆ ಮಾಡಕ್ಕಾಗತ್ತಾ ಈ ಕ್ಷೇತ್ರದಲ್ಲಿ ಹೆಣ್ಮಕ್ಳು ನಿಮಗೆ ಓಟ್ ಹಾಕ್ತಾರೆ ಅಂತ? ದಯಮಾಡಿ ಇದನ್ನ ಇಲ್ಲಿಗೆ ನಿಲ್ಸೋ ತರ ನಿಮ್ ಮೂಲಕ ಏನಾದ್ರು ಅವ್ರಿಗೆ ಮೆಸೇಜ್ ಪಾಸ್ ಮಾಡಕ್ಕಾದ್ರೆ ಮಾಡ್ಕೊಡಿ ಸರ್. ಇದು.
ಕಾರ್ಪೊರೇಟರ್ ಆಶಾ ಸುರೇಶ್ ಅಂತ ಹೇಳಿ. ನಾನು ಎರಡ್ ಸಾವಿರದ ಹತ್ತರಲ್ಲಿ ಒಂದ್ಸತಿ ಎಲೆಕ್ಟ್ ಆಗಿದ್ದೆ. ನಂತರ ಎರಡ್ ಸಾವಿರದ ಹದಿನೈದರಲ್ಲಿ ಒಂದು ಬಾರಿ ಎಲೆಕ್ಟ್ ಆಗಿದ್ದೀನಿ. ಇವತ್ತೇನು RR ನಗರ ಕ್ಷೇತ್ರ ಅಂದ್ರೆ ಇಡೀ ಈ ಕರ್ನಾಟಕದ ಉದ್ದಗಲಕ್ಕೂ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಏನಿದೆ ಅದೆಲ್ಲವನ್ನು ಮೀರಿ ಈ ನಮ್ಮ ಕ್ಷೇತ್ರ ಅಷ್ಟೊಂದು ಹೆಸರಾಗಿದೆ. ಯಾಕೆ ಅಂದ್ರೆ ಇಲ್ಲಿ ಒಬ್ಬ ಶಾಸಕನ ಕ್ರೂರತನ, ಅವರ ಒಂದು ಏನು ಒಂದು ಆಡಳಿತ ಏನಿದೆ, ನಾನೇ ಸರ್ವಾಧಿಕಾರಿ, ನಾನೊಬ್ನೇ ಆಡಳಿತವನ್ನ ಮಾಡಬೇಕು, ಯಾವುದೇ ಒಬ್ಬ ಕಾರ್ಪೊರೇಟರ್ಗಳಾಗಿರ್ಬೋದು, ಯಾವುದೇ ಒಬ್ಬ ಇಂಜಿನಿಯರ್ಸ್ಗಳಾಗಿರ್ಬೋದು, ಯಾರೇ ಒಬ್ರು ಇಲ್ಲಿ ಅಧಿಕಾರವನ್ನ ಮಾಡಬಾರ್ದು, ಯಾವುದೇ ಒಂದು ಕಲ್ಲನ್ನು ಎತ್ತಿಡ್ಬೇಕಾದ್ರೂ ನನ್ನ ಒಂದು ಅನುಮತಿಯನ್ನ ಕೇಳಲೇಬೇಕು ಅಂತ ಒಂದು ನಿಟ್ಟಿನಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಆಯ್ಕೆಯಾದಂತ ಆ ವ್ಯಕ್ತಿ ಇವತ್ತಿನ ವರೆಗೂ ದೌರ್ಜನ್ಯ, ಅಟ್ಟಹಾಸ, ಅಹಂಕಾರ, ಹಿಂಸೆ ಇಂಥ ಒಂದು ಕ್ರೂರವಾದ ರಾಜಕೀಯವನ್ನ ಅಳವಡಿಸ್ಕೊಂಡು ಇಡೀ ಶಾಸಕರ ಕುಲಕ್ಕೆ ಒಂದು ಇದು ಮಾಡ್ತಿದ್ದಾರೆ ಅವಮಾನ. ಯಾಕಂದ್ರೆ ನಾನು ಅವ್ರ ಜೊತೆ ಎರಡ್ ಸಾವಿರದ ಹತ್ತರಲ್ಲಿ B B M P election ಅಲ್ಲಿ ಎಲೆಕ್ಟ್ ಆಗಿದ್ದು, ಆ ವ್ಯಕ್ತಿ ಆಗ ಎಲೆಕ್ಟ್ ಆದವರು. ಆ ಆಮೇಲೆ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಶಾಸಕರಾಗುವಂತ ಒಂದು ಹಣೆಬರ ಅವರಲ್ಲಿತ್ತು, ಆದ್ರು. ಆದರೆ ಅವರು ಗೆದ್ದಿ ಒಂದು ವಾರಕ್ಕೆ ತಾನು ಏನು ಅನ್ನೋದನ್ನ ತೋರಿಸಿ ಅಲ್ಲಿಂದ ಅವರ ಆರ್ಭಟ ಅಲ್ಲಿಂದ ಆರಂಭ ಆಯಿತು. ತದನಂತರ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿಯೂ ಅವ್ರ ಎಲೆಕ್ಷನ್ಗೆ ನಿಂತರು. ಆಮೇಲೆ ಅವರು ಗೆದ್ರು. ಆಮೇಲೆ ಅವರು ಬಿಜೆಪಿಗೆ ಹೋದ್ರು. ಆಮೇಲೆ ಬೈ ಎಲೆಕ್ಷನ್ ಆಯ್ತು. ಆ ಟೈಮಲ್ಲಿ ನಮ್ಮ ಕುಸುಮಾ ಮೇಡಮ್ ಅವರು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಅವರನ್ನ ಕಣಕ್ಕಿಳಿಸ್ತು. ಆ ಟೈಮಲ್ಲಿ ಬಹಳ ಹೋರಾಟ ಮಾಡಿ ಕಾಂಗ್ರೆಸ್ಸಿನ ಕಾರ್ಯಕರ್ತರುಗಳು, ಮುಖಂಡರುಗಳು, ನಾಯಕರುಗಳು ಎಲ್ಲರೂ ಈ ಒಂದು ಕ್ಷೇತ್ರದ ದೌರ್ಜನ್ಯವನ್ನ ಮಟ್ಟ ಹಾಕಿ ಒಂದು ಉತ್ತಮ ವ್ಯಕ್ತಿಯಾಯ ಒಂದು ಆಡಳಿತವನ್ನ ನೀಡಬೇಕು ಅಂತ ಹೇಳಿ.